ನಮಸ್ಕಾರ ನನ್ನ ಕೃಷಿ ಮಿತ್ರರೇ, ನನ್ನ ಹೆಸರು ಮಂಜುನಾಥ್ ಕಮಡೊಳ್ಳಿ, IPL Biologicals field marketing manager ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾವು ಟೊಮೆಟೊ ಫೀಲ್ಡಿಗೆ ಬಂದಿದ್ದೀವಿ. ಈ ಟೊಮೊಟೊ ಫೀಲ್ಡಲ್ಲಿ ಮೊದಲಿಗೆ ಯಾವ ರೋಗ ಬರುತ್ತೆ ಅಂದರೆ ಬುಡ ಕೊಳೆ ರೋಗ ಅಥವಾ ಮಸ್ಕಟ್ ಅಥವಾ ಡ್ಯಾಂಪಿಂಗ್ ಆಫ್ ಅಂತ ಕರಿತೀವಿ. ಸೊ ನೀವಿಲ್ಲಿ ನೋಡ್ಬೋದು, ಬುಡ ಇಲ್ಲಿ ಕೊಳತು ಹೋಗಿದೆ. ಸೊ ಇದಕ್ಕೆ ನಾವು ಡ್ಯಾಂಪಿಂಗ್ ಆಫ್ ಅಂತಂದು ಹೇಳಿ ಕರಿತೀವಿ ಅಥವಾ ಮಸ್ಕಟ್ ಅಂತಂದು ಕರಿತೀವಿ. ಇದು ಮೊದಲಿಗೆ ಏನಾಗಿರುತ್ತೆ ಅಂದ್ರೆ ಸಾಯಿಲ್ ಬಾರ್ನ್ ಡಿಸೀಸ್ ಆಗಿರುತ್ತೆ. ಇದು ಮಣ್ಣಿನಿಂದ ಸ್ಪ್ರೆಡ್ ಆಗುವಂತಹ ರೋಗ. ಇದರಲ್ಲಿ ಎರಡು ಟೈಪ್ ಇರ್ತಾವೆ, ಪ್ರೀ ಮಸ್ಕಟ್ ಅಥವಾ ಪೋಸ್ಟ್ ಮಸ್ಕಟ್ ಅಥವಾ ಪ್ರೀ ಡ್ಯಾಂಪಿಂಗ್ ಆಫ್ ಅಥವಾ ಪೋಸ್ಟ್ ಡ್ಯಾಂಪಿಂಗ್ ಆಫ್ ಅಂತಂದು ಕರಿತೀವಿ. ಈ ಡ್ಯಾಂಪಿಂಗ್ ಆಫ್ ಇದರ ರೋಗ ಲಕ್ಷಣಗಳು ಏನಪ್ಪಾ ಅಂತಂದ್ರೆ, ಗಿಡದ ಬುಡ ಭಾಗದಲ್ಲಿ ನೀರು ತುಂಬಂಗಾಗಿ ಇಲ್ಲಿ ಏನಾಗುತ್ತೆ ಅಂದ್ರೆ ಬಡ್ಡೆ ಇಲ್ಲೇ ಕೊಳತೋಗಿ ಈ ಗಿಡ ಸಂಪೂರ್ಣವಾಗಿ ಸತ್ತೋಗುತ್ತದೆ. ಸೊ ಇದನ್ನ ನಾವು ಯಾವ ರೀತಿ ನಾವು ಕಂಟ್ರೋಲ್ ಮಾಡ್ಬೇಕಂತಂದ್ರೆ, ಕೆಮಿಕಲ್ ಇಂದ ನಾವು ಕಂಟ್ರೋಲ್ ಮಾಡೋದಾದ್ರೆ ಇದಕ್ಕೆ COC, metalaxyl, carbendazim use ಮಾಡೋ, ಮ್ಯಾಂಕೋಜಬ್ ಯೂಸ್ ಮಾಡೋದ್ರಿಂದ ಈ ರೋಗವನ್ನು ನಾವು ಕಂಟ್ರೋಲ್ ಮಾಡ್ಬೋದು. ನಂತರ ಜೈವಿಕವಾಗಿ ನಾವು ಯಾವ ರೀತಿ ಕಂಟ್ರೋಲ್ ಮಾಡ್ಬೋದು ಅಂದ್ರೆ, ಸುಡೋಮನಸ್ಸು ಮತ್ತು ಟ್ರೈಕೋಡರ್ಮಾ ಯೂಸ್ ಮಾಡೋದ್ರಿಂದ ನಾವು ಈ ರೋಗವನ್ನು ಕಂಟ್ರೋಲ್ ಮಾಡ್ಬೋದು. ಸುಡೋಮನಸ್ಸು ಟ್ರೈಕೋಡರ್ಮಾವನ್ನು ಒಂದೊಂದು ಲೀಟರ್ ಸುಡೋಮನಸ್ ಟ್ರೈಕೋಡರ್ಮಾಗೆ 1 ಕೆಜಿ ಬೆಲ್ಲವನ್ನು ಹಿಂದಿನ ರಾತ್ರಿ ನೆನೆ ಹಾಕಿ ಮಾರನೇ ದಿನ ನೀವು ಡ್ರೆಂಚಿಂಗ್ ಅಥವಾ ಏನದು ಡ್ರಿಪ್ ಮುಖಾಂತರ ಬಿಡೋದ್ರಿಂದ ಈ ರೋಗವನ್ನು ನಾವು ಕಂಟ್ರೋಲ್ ಮಾಡ್ಬೋದು. ಸೊ ಅದೇ ರೀತಿ IPL ಬಯೋಲಾಜಿಕಲ್ಸ್ನ ಬಯೋಹಾರ್ಸ್ ಬ್ಯಾಕ್ಟಿವೈಪ್ ಅನ್ನು ಬಳಸೋದ್ರಿಂದನೂ ಕೂಡ ಈ ರೋಗವನ್ನು ಕಂಟ್ರೋಲ್ ಮಾಡ್ಬೋದು. ಅದರ ಜೊತೆಗೆ ನಮ್ಮದು IPL ಬಯೋಲಾಜಿಕಲ್ಸ್ನ NXG products ಆದಂತಹ ಸ್ಪೊರೋಡೆಕ್ಸ್ ಮತ್ತು ವಿರಿಡೆಕ್ಸ್ ಅನ್ನು ಬಳಸೋದ್ರಿಂದ, ಸ್ಪೊರೋಡೆಕ್ಸ್, ವಿರಿಡೆಕ್ಸ್ ಅಡ್ವಾನ್ಸ್ಡ್ ಸೂಡೋಮೋನಸ್ ಅಂಡ್ ಟ್ರೈಕೋಡರ್ಮಾ ಆಗಿರೋದ್ರಿಂದ ಅದರಲ್ಲಿ ಏನಾಗಿರುತ್ತೆ ಅಂದ್ರೆ ನೀವು ಈ ರೋಗವನ್ನು ಕಂಟ್ರೋಲ್ ಮಾಡ್ಬೋದು. ವಂದನೆಗಳು.